ರಾಜ್ಯದಲ್ಲಿ ಅಸಮರ್ಥ ವಿಪಕ್ಷ ನಾಯಕ ಇದ್ರೆ ಅದು ಆರ್ ಅಶೋಕ್. ಬಿಜೆಪಿಯವರಿಗೆ ಗತಿ ಇರಲಿಲ್ಲ, ಅದಕ್ಕೆ ಆರ್ ಅಶೋಕ್ ಅವರನ್ನ ಆಯ್ಕೆ ಮಾಡಿದ್ದಾರೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ pradeep eshwar ಹೇಳಿಕೆ ಕೊಟ್ಟಿದ್ದಾರೆ. ಆರ್ ಅಶೋಕ್ ಅವರನ್ನ ಅಸಮರ್ಥ ವಿಪಕ್ಷ ನಾಯಕ ಅಂತ ಕರೆದಿದ್ದಾರೆ ಅವರು. ಮೊದಲ ಬಾರಿಗೆ ಶಿವಪ್ಪ ಆಯ್ಕೆಯಾದರು, ಬಂಗಾರಪ್ಪ ಅವರು ಆಯ್ಕೆಯಾಗಿದ್ರು. ನಮ್ಮ ಸಿಎಂ ಸಿದ್ದರಾಮಯ್ಯ ಕೂಡ ವಿರೋಧ ಪಕ್ಷದ ನಾಯಕರಾಗಿದ್ರು. ನಮ್ಮ ಪಕ್ಷದ ಆಂತರಿಕ ವಿಚಾರ ನಾವು ಬಗೆಹರಿಸ್ಕೊಳ್ತೇವೆ, ನಿಮಗೆ ಯಾಕೆ ಅಷ್ಟೊಂದು ತೆವಲು ಅಂತ ಹೇಳಿ ಆರ್ ಅಶೋಕ್ ವಿರುದ್ಧ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ ಶಾಸಕ pradeep eshwar ಕಿಡಿಕಾರಿದ್ದಾರೆ.
ಇತ್ತೀಚಿನ ದಿನಗಳಲ್ಲಿ ಕೆಲವು ಬೆಳವಣಿಗೆಗಳಾಗ್ತಿದೆ. ಕರ್ನಾಟಕದಲ್ಲಿ ಮೋಸ್ಟ್ ಇನ್ಎಫಿಷಿಯಂಟ್, ಅಸಮರ್ಥ ವಿರೋಧ ಪಕ್ಷದ ನಾಯಕರು ಯಾರಾದರೂ ಇದ್ರೆ ಅದು ಆರ್ ಅಶೋಕ್ರವರು. ನೈನ್ಟೀನ್ ಸಿಕ್ಸ್ಟಿ ಟೂಗಿಂತ ಮುಂಚೆ ನಮಗೆ ಅಧಿಕೃತವಾಗಿ ವಿರೋಧ ಪಕ್ಷದ ನಾಯಕರು ಅಂತ ನಮ್ಮ ವಿಧಾನಸಭೆಯಲ್ಲಿ ಇರಲಿಲ್ಲ. ಮೊದಲ ಬಾರಿಗೆ ಶಿವಪ್ಪನವರು ಆಯ್ಕೆಯಾದರು, ನಂತರ ಸಿದ್ದು ವೀರಯ್ಯನವರು, ಮತ್ತು ದೇವೇಗೌಡ ಸಾಹೇಬರು, ಎಸ್ ಆರ್ ಬೊಮ್ಮಾಯಿ ಸಾಹೇಬರು, ಬಂಗಾರಪ್ಪ ಸಾಹೇಬರು, ಮತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಇವರೆಲ್ಲರೂ ವಿರೋಧ ಪಕ್ಷದ ನಾಯಕದ ಸ್ಥಾನವನ್ನು ಯಶಸ್ವಿಯಾಗಿ ನಿಭಾಯಿಸಿದವರು. ಆದರೆ ಮೋಸ್ಟ್ಲಿ ಬಿ ಜೆ ಪಿ ಅವ್ರಿಗೆ ಗತಿ ಇರಲಿಲ್ಲ ಅನ್ಸುತ್ತೆ, ಮೋಸ್ಟ್ಲಿ ಅಂತ ನಾಯಕ ಇರ್ಲಿಲ್ವೇನೋ ಅನ್ಸುತ್ತೆ. ಆರ್ ಅಶೋಕ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆರ್ ಅಶೋಕ್ ಅವ್ರಿಗೆ ನಾನು ಕೇಳಕ್ ಬಯಸ್ತೀನಿ, ಸರ್, ನಮ್ಮ ಪಕ್ಷದ ಆಂತರಿಕ ವಿಚಾರ ನಾವು ಬಗೆಹರಿಸ್ಕೊಂತೀವಿ, ನಿಮಗೆ ಯಾಕೆ ಸರ್ ಅಷ್ಟು ತೆವಲು? ನಮ್ಮ ಪಕ್ಷದ ಆಂತರಿಕ ವಿಚಾರ, ನಮ್ಮ ವರಿಷ್ಠರಿದ್ದಾರೆ, ನಮ್ಮ ನಾಯಕರಿದ್ದಾರೆ, ಅದನ್ನು ಬಗೆಹರಿಸ್ಕೊಂತೀವಿ. ವಿರೋಧ ಪಕ್ಷದ ನಾಯಕರು ಇಶ್ಯೂಸ್ ಮೇಲೆ ಮಾತಾಡಬೇಕು. ನಿನ್ನೆ ಎಲ್ಲೋ ಮಾತಾಡ್ತಾರೆ, ಯಾರು ಅರ್ಜಿ ಕೊಟ್ಟಿದ್ರು ಇವರಿಗೆ ಹಾಲಿನ ದರ ಹೆಚ್ಚಿಸೋದಿಕ್ಕೆ ಅಂತ. ಅಲ್ಲ, ಮುಖ್ಯಮಂತ್ರಿ ಸ್ಥಾನದಲ್ಲಿರೋರು ಯಾರಾದರೂ ಅರ್ಜಿ ಕೊಡೋರ್ಗೂ ವೆಯ್ಟ್ ಮಾಡ್ತಾ ಕೂರ್ಬೇಕಾ? ಇವತ್ತು ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಹಾಲಿನ ಉತ್ಪಾದನೆ ಕಳೆದ ವರ್ಷಕ್ಕಿಂತ ಶೇಕಡ ಹದಿನೈದರಷ್ಟು ಹೆಚ್ಚಾಗಿದೆ. ನಾವು ರೈತರಿಗೆ ಹಾಲನ್ನ ವಾಪಸ್ ತಗೊಂಡೋಗಿ ಅಂತ ಹೇಳಕ್ಕಾಗಲ್ಲ. ಸೊ ಸ್ಟ್ರಾಟಜಿಕ್ ಡಿಸಿಷನ್ ಏನಾಗಿತ್ತು, ಓಕೆ ಒಂದು ಐವತ್ತು ಎಮ್ ಎಲ್ ಜಾಸ್ತಿ ಮಾಡಿ ಅದಕ್ಕೆ ತಕ್ಕಂತೆ ಒಂದು ಎರಡು ರೂಪಾಯಿ ಜಾಸ್ತಿ ಮಾಡೋಣ ಅಂತಷ್ಟೇ. ಸೊ ಅದರಲ್ಲಿ ಒಂದು ಲಾಜಿಕ್ನ ತಾವು ಗಮನಿಸಲಿಲ್ಲ. ಯಾಕೆಂದ್ರೆ ಕೋಲಾರ ಚಿಕ್ಕಬಳ್ಳಾಪುರದ ರೈತರ ಕಷ್ಟ ನಿಮಗೆಲ್ಲ ಅರ್ಥ ಆಗಬೇಕು ಆರ್ ಅಶೋಕ್ರವ್ರೆ. ಮತ್ತೆ ಆರ್ ಅಶೋಕ್ರವರು ಅದೇನೋ ಟೂ ತ್ರೀ ಡೇಸ್ ಬ್ಯಾಕ್ ಹೇಳಿದ್ರು, ಒಂದು ವಿಕೆಟ್ನ ಉದುರಿಸಿದೀವಿ, ಇನ್ನೊಂದು ವಿಕೆಟ್ನ ಉದುರಿಸ್ತೀವಿ ಅಂತೀರ. ಆರ್ ಅಶೋಕ್ ಅವರೇ, ನಿಮ್ಮನ್ನು ಫೀಲ್ಡ್ ಗಿಳಿಯಕ್ಕೆ ಬಿಡಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಯಾಕೆ ಇದು ಮಾತಾಡ್ತಿದ್ದೀನಿ ಅಂದರೆ, ನನಗೆ ಭಾಳ ವಿರೋಧ ಪಕ್ಷದ ನಾಯಕರು ನಮ್ಮ ಪಕ್ಷದ ಯೋಜನೆಗಳನ್ನ ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಮಾಡಲಿ, ನಮ್ಮ ಪಕ್ಷದ ಆಂತರಿಕ ವಿಚಾರ ಅದು ನಾವು ಬಗೆಹರಿಸ್ಕೊಂತೀವಿ. ಇತ್ತೀಚಿನ ದಿನಗಳಲ್ಲಿ.